ಮಂಜನಹಳ್ಳಿ ಪಟ್ಟಣದಲ್ಲಿರುವ ಸಂಯುಕ್ತ ಪದವಿ ಪೂರ್ವ ಕಾಲೇಜಿನ ಆವರಣದಲ್ಲಿ ಭಾರತೀಯ ಪರಿವರ್ತನಾ ಸಂಘದ ಮಂಜನಹಳ್ಳಿ ಶಾಖೆಯಿಂದ ಮಂಜನಹಳ್ಳಿ ತಾಲೂಕಿನಲ್ಲಿ ಎಸ್ ಎಸ್ ಎಲ್ ಸಿ ಹಾಗೂ ಪಿ ಯು ಸಿಯಲ್ಲಿ ಹೆಚ್ಚು ಅಂಕ ಗಳಿಸಿದ ಸುಮಾರು ನೂರ ಐವತ್ತರಿಂದ ಇನ್ನೂರು ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮಾಡಿ ಅಭಿನಂದಿಸಲಾಯಿತು ಈ ಸಂದರ್ಭದಲ್ಲಿ ಬಿ ಪಿ ಎಸ್ ಸಂಘದ ರಾಜ್ಯಾಧ್ಯಕ್ಷರಾದ ಹರಿರಾಮ್ ರವರು ಮಾತನಾಡಿ ಯಾವುದೇ ಒಂದು ದೇಶ ಅಭಿವೃದ್ಧಿಯಾಗಬೇಕಾದರೆ ಮೊದಲು ಮಾನವ ಸಂಪನ್ಮೂಲ ಎಷ್ಟು ಗುಣಮಟ್ಟವಾಗಿರುತ್ತದೆಯೋ ಅಷ್ಟೇ ಅಭಿವೃದ್ಧಿಯಾಗಿರುತ್ತದೆ ಹಾಗಾಗಿ ಯುವ ಪೀಳಿಗೆಗೆ ಅಂದರೆ ಎಸ್ ಎಸ್ ಎಲ್ ಸಿ ಹಾಗೂ ಪಿಯು ಸಿ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮಾಡಿ ಅಭಿನಂದಿಸಿ ಅವರಿಗೆ ಭವಿಷ್ಯಕ್ಕೆ ಬೇಕಾದ ಮಾಹಿತಿಯನ್ನು ನಮ್ಮ ಕೈಲಾದಷ್ಟು ನಾವು ಮಾಡಿದ್ದೇವೆ ಎಂದು ತಿಳಿಸಿದರು ನಂತರ ವಕೀಲರು ಹಾಗೂ ಉದ್ಯಮಿ ದಿಲೀಪ್ ಕುಮಾರ್ ರವರು ಮಾತನಾಡಿ ವಿದ್ಯಾರ್ಥಿಗಳ ಕನಸನ್ನು ನನಸಾಗಿ ಮಾಡುವ ಮೊದಲ ವೇದಿಕೆಯೇ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಎಂದು ತಿಳಿಸಿದರು ಹಾಗೂ ಈ ಸಂದರ್ಭದಲ್ಲಿ ಉದ್ಯಮಿ ಹಾಗೂ ವಕೀಲರಾದ ದಿಲೀಪ್ ಕೆ ವಿ ಕೆ ಪ್ರಾಧ್ಯಾಪಕರಾದ ಅನಿತಾ ನಾರಾಯಣಸ್ವಾಮಿ ಪಿ ಎಸ್ ಮೂರ್ತಿ ಪ್ರಭುರಾಜ್ ವಕೀಲರಾದ ಜಗದೀಶ್ ದಿನೇಶ್ ಕುಮಾರ್ ಶ್ರೀನಿವಾಸ್ ಮೂರ್ತಿ ಬಿಜವಾರ ಹಾಗೂ ಯುವ ಮುಖಂಡರಾದ ಲಕ್ಷ್ಮೀಕಾಂತ್ ನರಸಿಂಹರಾಜು ನರಸಿಂಹಮೂರ್ತಿ ಜಾಂಬೆ ಬಾಲು ಸೇರಿದಂತೆ ಬಿ ಪಿ ಎಸ್ ಎಲ್ಲ ಯುವಕರು ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು ವರದಿ ಶಶಿ ಮಂಜೇನಹಳ್ಳಿ ಆಗ್ತಾ ಇದೆ ಮತ್ತೆ ಅವ್ರು ಈ ತರ ಗ್ರಾಮೀಣ ಮಕ್ಕಳಿಗೆ ಮಾಡೋದ್ರಿಂದ ಹೆಣ್ಮಕ್ಳಿಗೆ ಮತ್ತೆ ಬೇರೆಯವ್ರಿಗೆಲ್ಲ ತುಂಬ ಒಂಥರ ಪ್ರತಿಭೆ ಮೂಡಿಸಬೇಕಾಗುತ್ತೆ ಅವ್ರಿಗೆ ಇನ್ನೂ ಬೇರೆದರಲ್ಲಿ ಆಸಕ್ತಿ ಹುಟ್ಟುತ್ತೆ ನಾನಿನ್ನೂ ಪಾರ್ಟಿಸಿಪೇಟ್ ಮಾಡಬೇಕು ಅನ್ನೋದ್ರಲ್ಲಿ ಸೊ ಅದಕ್ಕೆ ಈ ತರ ಮಾಡಿರೋದಕ್ಕೆ ಅವ್ರಿಗೆ ನಮ್ಮ ಕಡೆಯಿಂದ ತುಂಬಾ ಧನ್ಯವಾದಗಳು ತಿಳಿಸಿದ್ದಾರೆ ದೇಶ ಅಭಿವೃದ್ಧಿ ಆಗಬೇಕಾದ್ರೆ ಆ ದೇಶದ ಮಾನವ ಸಂಪನ್ಮೂಲ ಎಷ್ಟು ಗುಣಮಟ್ಟವಾಗಿರ್ತೋ ಅಷ್ಟು ವೇಗವಾಗಿ ಆ ದೇಶ ಅನ್ನೋದು ಮಾಡಿದ್ದಾರೆ ಯಾವಾಗ ಮಾನವ ಸಂಪನ್ಮೂಲ ಗುಣಮಟ್ಟ ಹೆಚ್ಚಾಗುತ್ತಿದ್ದವೋ ಆವಾಗ ಆಟೋಮೆಟಿಕ್ ದೇಶ ಇರ್ತದೆ ಸೊ ಹಾಗಾಗಿ ಇವತ್ತು ನಾವು ಯುವಕರಿಗೆ ವಿದ್ಯಾರ್ಥಿಗಳಿಗೆ ಅವರು ಒಂದು ರೀತಿಯಾದಂಥ ಸರಿಯಾದಂಥ ಮಾರ್ಗದರ್ಶನದ ಮತ್ತೆ ಬಹಳ ಮುಖ್ಯವಾಗಿ ಆ ಓದುವಂಥ ವಯಸ್ಸಿಗೆ ಅಂತ ಅವರಿಗೆ ನಾವು ಓದುವಂಥ ಮಾಹಿತಿಯನ್ನು ಒದಗಿಸ್ತೀವಿ ಮಕ್ಕಳಿಗೆ ಓದೋ ಆಸಕ್ತಿ ಇರ್ತದೆ ಆ ಮಾಹಿತಿ ಸೊ ಅವರಿಗೆ ಆ ಓದುವ ಸಂದರ್ಭದಲ್ಲಿ ಅವ್ರಿಗೆ ಬೇಕಾಗಿರುವ ಎಲ್ಲ ಮಾಹಿತಿಯನ್ನು ಕೊಡುವ ಜೊತೆಗೆ ಅವ್ರಿಗೆ ಅವ್ರಿಗೆರೋ ಭಾಳ ಮಕ್ಕಳು ಏನಾಗಿರ್ತಾರೆ ಪ್ರತಿಯೊಂದು ವಿದ್ಯಾರ್ಥಿಗೂ ಒಂದು ಶಕ್ತಿ ಇದೆ ನಾವು ಪೋಷಕರು ಅಥವಾ ಸಮಾಜದ ಯಾವ ಆ ಒಳಗಿರೋ ಶಕ್ತಿಯನ್ನು ಹೊರಗೆ ತರುವಂಥ ಕೆಲಸ ಸೊ ಈ ಥರದ ಪ್ರಮುಖ ಪ್ರಶ್ನೆ ಮಕ್ಕಳಿಗೆ ಒಂದು ರೀತಿ ಅವ್ರಿಗೆ ಎನ್ಕರೇಜ್ಮೆಂಟ್ ಆಗ್ತದೆ ಮತ್ತು ಇದನ್ನು ನೋಡಿ ಬೇರೆ ಮಕ್ಕಳು ಕೂಡ ನಾವು ಇವ್ರಿಗೆ ಆದರೆ ನಮಗೂ ನಮ್ಮ ಬಂದ ನಾವು ಇವಾಗ ನಮ್ಮ ಮಾನವನ ಬೇಸಿಗೆ ಗುಣ ಏನಂದ್ರೆ ಅವನಿಗೆ ಐಡೆಂಟಿಟಿ ಕ್ರೈಸಿಸ್ ಇತ್ತು ನಾನು ಯಾರಾದ್ರೂ ಗುರುತಿಸಬೇಕು ನಾನು ಯಾರು ಮೆಚ್ಚಬೇಕು ನಾನು ಹೊಗಳಬೇಕು ಅಥವಾ ನಮ್ಮ ಸಹಜ ಗುಣ ಸಹಜವೂ ಇದೆ ಯಾರಿಗೆ ಹಾಕಬೇಕು ಹಾಗೆ ಈ ಮಕ್ಕಳಿಗೆ ನಾವು ಅದರ ಪ್ರೋತ್ಸಾಹ ಮಾಡಿದಾಗ ಹೋದಂಥ ಮಕ್ಕಳಿಗೆ ಶವಾಶಕ್ ಹೇಳಿ ಮುಂದಿನ ದಾರಿಗಳನ್ನು ಅವರು ಓದ್ತಾರೆ ಇನ್ನೂ ಚೆನ್ನಾಗಿ ಹೋಗ್ತಾರೆ ದೊಡ್ಡ ಸಾಧನೆಗಳನ್ನು ಮಾಡೋಕ್ಕೆ ಸಾಧ್ಯ ಆಗ್ತದೆ ಅದಕ್ಕೆ ಅವನು ಸಮಾಜಕ್ಕೆ ಒಂದು ಅಸೆಟ್ ಆಗ್ತಾ ಸಮಾಜಕ್ಕೊಂದು ಒಂದು ಆಸ್ತಿ ಆಗ್ತಾರೆ ದೇಶಕ್ಕೊಂದು ಆಸ್ತಿ ಆಗ್ತಾರೆ ಬೇರೆ ದೇಶದ ಪ್ರಗತಿ ಮುಂದಿಸ್ತಾರೆ ಆ ನಿಟ್ಟಲ್ಲಿ ಇವತ್ತು ಬಿ ಪಿ ಎಸ್ ಈ ತಾಲೂಕಿನ ತಾಲೂಕಿನಲ್ಲಿ ಹೊಸ ಈ ತಾಲೂಕಿನಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು ಪ್ರೊಡಕ್ಟಿವ್ ಪಾಪೇ ಪ್ರೊಡಕ್ಟಿವ್ ಸ್ಟೂಡೆಂಟ್ ಪ್ರೊಡಕ್ಟಿವ್ ಪ್ರೊಡಕ್ಟಿವ್ ಯೂತ್ಸನ್ನು ತಯಾರು ಮಾಡುವುದು ನಾವು ಕೆಲಸ ಮಾಡಬೇಕಂತೇಳಿ ಇವತ್ತು ಮೊಟ್ಟ ಮೊದಲನೇದಾಗಿ ನಾವು ಆ್ಯಕ್ಚುಲಿ ಕಳೆದೊಂದು ಎರಡು ಮೂರು ತಿಂಗಳನ್ನ ಇಲ್ಲಿ ಯಾಕೆ ಶುರು ಮಾಡಿದ್ದೀವಿ ಅಲ್ಲ ಮೊದಲನೇ ಪ್ರಯತ್ನದಲ್ಲೇ ಈ ಒಂದು ಕುಟುಂಬ ಪುರಸ್ಕಾರ ಮಾಡ್ತೀವಿ ಇನ್ನೂ ದಿನಗಳ ಬೆಲೆ ಬೆಳೆಯನ್ನು ವಿದ್ಯಾರ್ಥಿಗಳು ಭವಿಷ್ಯದಲ್ಲಿ ಮುಖ್ಯವಾಗಿ ಯಾವ ರೀತಿ ಪರಿವರ್ತನೆ ಸೊ ಈ ಯಾರು ಮನೆಗಳಲ್ಲಿ ಅಪರ್ಮ ಮತ್ತು ಕಾಲೇಜ್ಗಳಲ್ಲಿ ಟೀಚರ್ಸ್ ಪ್ರೊಫೆಸರ್ಸ್ ಇರೋದು ಫೋರ್ಸ್ ಆಗಿದೆಯಲ್ಲ ಆದರೆ ಅವ್ರ ಮೇಲೆ ಆಗುವಂಥ ಒತ್ತಡ ಇದೆಯಲ್ಲ ಏನಾಗಿದೆ ಅಂದರೆ ನೀನು ಇದೇ ಆಗೋದು ಸಮಾಜದಲ್ಲಿ ಈಗ ಇದು ಸ್ಕೋಪ್ ಇದೆ ನೀವು ಇದನ್ನೇ ತಗೋ ಇದನ್ನೇ ಮಾಡೋದ್ರಿಂದ ಇದು ಬಹುಶಃ ನಿಲ್ಲಬೇಕು ಯಾಕಂದರೆ ಈಗ ನೀವು ಉದಾಹರಣೆಗೆ ಆನೆಯನ್ನು ಮರ ಹತ್ತಿ ಅಂತ ಹೇಳಿದ್ರೆ ಆನನ್ನು ಆನೆಯ ಮರ ಅಥವಾ ಕೋತಿಯನ್ನು ನೀವು ನೀರಲ್ಲಿ ಹಾಕಿಬಿಟ್ಟು ನೀನು ಥರ ಈಗಡೆ ನಾವು ಪ್ರಕೃತಿ ಒಂದೊಂದು ಪ್ರಾಣಿಯನ್ನು ಒಂದೊಂದು ಜೀವಿಯನ್ನು ಒಂದೊಂದು ಶಕ್ತಿಯಿಂದ ಗುಣದಿಂದ ಸೃಷ್ಟಿ ಮಾಡಿದೆ ಹಾಗೆ ಮನುಷ್ಯರು ನಾವೆಲ್ಲರೂ ಅಷ್ಟೇ ಅವೆಲ್ಲ ಬೇರೆ ಒಂದು ಶಕ್ತಿಯನ್ನು ನಾವು ಕೆಲವರು ಹೇಳ್ತಾರೆ ಅವೆಲ್ಲರೂ ಸಮಾನರು ನಾವು ಅಸಮಾನರು ಅಲ್ಲ ನಾನು ನಾನು ಇನ್ನು ಮುಂದುವರೆದಿ ಹೇಳ್ತೀನಿ ನಾವು ಅಸಮಾನರು ಅಲ್ಲ ಅಂದರೆ ನಾವು ಒಬ್ಬರು ಮೇಲೂರು ಒಬ್ಬರು ಕೀಳು ಅಲ್ಲ ಹಾಗೆ ನಾವು ಯಾರು ಸಮಾನರು ಅಲ್ಲ ನಾವೆಲ್ಲರೂ ಭಿನ್ನ ಇದರ ಹಿನ್ನಿಕೆ ಒಬ್ಬರು ಶಕ್ತಿ ಇದೆ ಹಾಗಾಗಿ ಆ ಮಕ್ಕಳಲ್ಲಿ ಏನು ಶಕ್ತಿ ಅದನ್ನು ಹೊಡೆದಕ್ಕೆ ಬಂದು ಆ ಫೀಲ್ಡಲ್ಲಿ ಅವ್ರ ಎಕ್ಸ್ಪರ್ಟ್ ಆಗೋದು ಮಾಡಿ ಅವ್ರು ಆ ಕ್ಷೇತ್ರದಲ್ಲಿ ಸಾಧನೆ ಮಾಡೋದು ಮಾಡಿ ಅವ್ರಿಗೆ ನಿಜವಾಗ್ಲೂ ಅವ್ರು ಮಾಡೋ ಕೆಲಸವ್ರು ಆಸಕ್ತಿ ನನಗೆ ಆಸಕ್ತಿ ಇರೋದು ಬೇರೆ ನಮ್ಮ ಅಪ್ಪ ಏನು ಹೇಳ್ತಾರೆ ಅದಕ್ಕೆ ಮಾಡ್ಲಾಗ ನಾನು ಕೆಲವೊಬ್ಬ ಖುಷಿ ಮಾಡ್ತೀನಿ ಅದನ್ನು ನಾನು ಹಂಡ್ರೆಡ್ ಪರ್ಸೆಂಟನ್ನು ಕೆಲಸ ಆಸೆ ಅದು ಎಫರ್ಟನ್ನು ಹೋಗಬೇಕು ಹಾಗಾಗಿ ನಾನು ಖುಷಿಯಾಗಿ ಯಾವ ಕೆಲಸ ಮಾಡೋಕ್ಕಾಗ ಎಲ್ಲ ಕೆಲಸಕ್ಕೆ ಹಾಗಾಗಿ ಮಕ್ಕಳಿಗೆ ಅವ್ರಿಗೆ ಆಸಕ್ತಿ ಇತ್ತು ಅದು ಕೇವಲ ಡಾಕ್ಟರ್ ಆಗೋದು ನಿಮ್ಮೆ ಆದ್ರೆ ಮಾತಾಡೋದು ಉದಾಣಕ್ಕೆ ಒಳ್ಳೆ ಇರುತ್ತೆ ಆಗಬೇಕಂತಿರುತ್ತೆ ಹಾಡುಗಾರ ಇರುತ್ತೆ ಬೇರೆ ಬೇರೆ ಕ್ಷೇತ್ರಗಳು ಯಾವುದೇ ಕ್ಷೇತ್ರ ಆಗಲಿ ನೀವು ಸಾಧ್ಯ ಅಂತ ಹೇಳಿದ್ರೆ ಬರೀ ಡಾಕ್ಟರ್ ಆಗೋದು ಮಾತ್ರ ಸಾಧ್ಯ ಸಮಾಜನ ಅಭಿವೃದ್ಧಿಯ ಪ್ರಕ್ರಿಯೆ ಒಳಗೆ ನೀವು ಏನಾದರೂ ಮಾಡಿ ಒಂದು ಒಳ್ಳೆ ಮನುಷ್ಯನಾಗುತ್ತೆ ಸಾಧ್ಯ ಅಭಿವೃದ್ಧಿ ಹಾಗಾಗಿ ನಾನಿಟ್ಟು ಇವತ್ತು ನಿಮಗೆ